Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಔಟ್ಸ್ಟ್ಯಾಂಡಿಂಗ್ ಸ್ವೀಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮನೆಯಲ್ಲೇ ವೆರಿ ಈಸಿಯಾಗಿ ಮಾಡುವಂಥದ್ದು ಮಿಲ್ಕ್ ಕೋವಾ ಸ್ವೀಟ್. ಇದು ಎಕ್ಸಲೆಂಟ್ ಆಗಿರುತ್ತೆ, ಯಮ್ಮಿಯಾಗಿರುತ್ತೆ. ಹೇಗೆ ಮಾಡೋದು ನಮಗೆ ನೋಡೋಣ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಒಂದು ಲೈಕ್ ಕೊಡಿ, ನಿಮ್ಗೆ ಖುಷಿಯಾದರೆ ಶೇರ್ ಕೂಡ ಮಾಡಿ. ನೋಡಿ, ರೆಡಿ ಇರುವಂಥ ಆಹಾ ಸ್ವೀಟ್ ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ತಿನ್ನಬೇಕು ಅನಿಸ್ತಿಲ್ವಾ? ಮನೇಲೇ ಮಾಡೋದು ಮಕ್ಕಳಿಗೆಲ್ಲ ಭಾಳ ಖುಷಿಯಾಗುತ್ತೆ ಈ ಸ್ವೀಟೆಲ್ಲ ಮನೇಲಿ ಮಾಡಿದರೆ. ಹೊರಗಡೆ ತೊಗೊಳೋದಕ್ಕಿಂತ ಮನೇಲಿ ಹೈಜೆನಿಕ್ಕಾಗಿ ನಾವು ಮಾಡ್ಕೊಳ್ಬೋದು. ನೋಡಿ, ಒಂದು ಚಿಕ್ಕ ಬೌಲಲ್ಲಿ ಹಾಲು ತೊಗೊಂಡಿದ್ದೀನಿ, ಮೀನ್ಸ್ ಒಂದು ದೊಡ್ಡ ಲೋಟ ಅಷ್ಟೇ. ಒಂದು 4 ಪೀಸ್ ಮಾಡ್ಕೊಳ್ಳೋಕ್ಕೆ ಮಾಡಿಕೊಂಡೆ ಅಷ್ಟೇ, ಆಯಿತಾ. ಅದಕ್ಕೆ ಸ್ವಲ್ಪ ಒಂದು 4 ಸ್ಪೂನು ಸಕ್ಕರೆ, 2 ಸ್ಪೂನು ತುಪ್ಪ, ಅರ್ಧ ನಿಂಬೆ ಹಣ್ಣಿನ ರಸ, ಹಾಫ್ ಸಾಕು, ಫುಲ್ ಲೆಮನ್ ಬೇಡ, ಹಾಫ್ ಸಾಕು. ಒಂದು ಪ್ಲೇಟಿಗೆ ಫಸ್ಟು ತುಪ್ಪ ನೀಟಾಗಿ ಸವರ್ಬಿಟ್ಟು ಘೀನ ಅಪ್ಲೈ ಮಾಡಿದ್ದೀನಿ. ಆ ಪ್ಲೇಟಿಗೆ ಅಪ್ಲೈ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಂದು ತಿಕ್ಕಾಗಿರೋ ಒಂದು ಪಾತ್ರೆಗೆ ಹಾಲನ್ನ, ಗಟ್ಟಿ ಹಾಲು ಹಾಕಬೇಕು, ತಿಕ್ ಮಿಲ್ಕ್ ಆಗಿರಬೇಕು. ಆಗ ನಮಗೆ ಬೇಗ ಆಗುತ್ತೆ. ಹಾಲು ನೀರಾದರೆ ಸ್ವಲ್ಪ ತುಂಬ ನಿಧಾನ ಅನಿಸುತ್ತೆ. ಇದು ಸ್ವಲ್ಪ ಗಟ್ಟಿ ಹಾಲು ಹಾಕಿದ್ದೀನಿ, ಆಯಿತಾ. ಮಿಲ್ಕ್ ಪೌಡ್ರ್ ಇದ್ದರೆ ಅದನ್ನೇ ಮಾಡ್ಕೊಳ್ಬೋದು. ಹಾಟ್ ವಾಟ್ರಿಗೆ, ವಾಮ್ ವಾಟ್ರಿಗೆ ಮಿಲ್ಕ್ ಪೌಡ್ರ್ ಮಿಕ್ಸ್ ಮಾಡಿಕೊಂಡು ಇದನ್ನು ಮಾಡ್ಕೊಳ್ಬೋದು, ಆಯಿತಾ. ಆ ಹಾಲು ಚೆನ್ನಾಗಿ ಬಿಸಿಯಾಗಿ ಬರುತ್ತೆ ನೋಡಿ. ಆ ಟೈಮಲ್ಲಿ ಒಂದು ಹಾಫ್ ಲೆಮನ್ ಜ್ಯೂಸನ್ನ ಅದಕ್ಕೆ ಹಾಕಬೇಕು. ನಿಂಬೆ ರಸನ, ಅರ್ಧ ಹೋಳು ನಿಂಬೆ ರಸನ ಅದಕ್ಕೆ ಹಾಕಬೇಕು. ಆಗ ಹಾಲೆಲ್ಲ ಒಡೆಯುತ್ತೆ, ನಿಧಾನಕ್ಕೆ ಹಾಲು ಒಡೆಯುತ್ತೆ. ತುಂಬ ಕುದಿಬಾರ್ದು ಹಾಲು, ಆಗ ಬೇರೆ ಬೇರೆ ದಪ್ಪ ದಪ್ಪಕ್ಕಾಗ್ಬಿಡುತ್ತೆ ಹಾಲು ಒಡ್ಕೊಳ್ಳೋದು. ಇದು ನೋಡಿ, ಸಣ್ಣ ಸಣ್ಣ ತರಿ ತರಿ ಹೆಂಗೆ ಸಿಗುತ್ತೆ. ಅದಕ್ಕೆ ಜಸ್ಟ್ ಹಾಲು ಬಿಸಿ ಆಗುವಾಗಲೇ ನಿಂಬೆ ರಸನ ಹಾಕಿಬಿಡಿ. ಹಾಕ್ಬಿಟ್ಟು ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳ್ತಾ ಇರಿ. ಈ ಟೈಮಲ್ಲಿ 4 ಸ್ಪೂನು ಶುಗರ್ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ. ಸಕ್ಕರೆ ಹಾಕಿದ್ದೀನಿ ಈಗ. ಅದ್ರ ಜೊತೆಗೆ 1 ಸ್ಪೂನು ತುಪ್ಪನೂ ಹಾಕ್ಕೊಳ್ಳಿ. ಇದಿಷ್ಟು ರೆಡಿ ಮಾಡಿಕೊಂಡು ಚೆಂದ ಮಿಕ್ಸ್ ಮಾಡಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ಅದೆಲ್ಲ ಹಾಲು ಒಡೆದಂಗೆ ಆಗುತ್ತೆ ನೋಡಿ. ಆಗ ಅದೆಲ್ಲ ಸಪ್ರೇಟ್ ಆಗ್ತದೆ. ನೀರು ಕೆಳಗಿನ ಅಂಶ ನೀರಿರುತ್ತೆ, ಆ ನೀರೆಲ್ಲ ನಮಗೆ ಡ್ರೈ ಆಗಿ ಸಿಗಬೇಕು. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸ್ತಾನೇ ಇದೆ. ಒಂದು 5 to 8 minutes ಆದರೂ ಆಗ್ತದೆ, ಆಯಿತಾ. ಆವಾಗ ಹಂಗೆ ಮಾಡ್ತಾ ಬರುವಾಗ ಕಲರ್ ಒಂಚೂರು ಚೇಂಜ್ ಆಗ್ತಾ, ವೈಟ್ ಇತ್ತು ನೋಡಿ ಬ್ರೈಟ್ನೆಸ್, ಅದು ಹೋಗಿದೆ, ಈಗ ಲೈಟಾಗಿದೆ, ಮತ್ತು ಈಗ ತಿಕ್ಕಾಗ್ತಾ ಇದೆ ನೋಡಿ. ನಿಮಗೆ ಗೊತ್ತಾಗುತ್ತೆ, ಸೇಮ್ ನಾವು ಬೇಕ್ರೀಲಿ ಹೋಟೆಲಲ್ಲಿ ತಿಂತೀವಲ್ಲ ಕೋವಾ ಸ್ವೀಟ್, ಹಾಗಿರುತ್ತೆ, ಔಟ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಸಖತ್ತಾಗಿರುತ್ತೆ ನೋಡಿ. ಹಿಂಗೆ ತಿಕ್ಕಾಗ್ತಾ ಬರುತ್ತೆ ನೋಡಿ ಪಾತ್ರೆಯಲ್ಲೆಲ್ಲ. ಅದು ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಸೈಡಿಂದ ಪಾತ್ರೆ ಎಲ್ಲ ಬಿಟ್ಕೊಳ್ತಾ ಇರುತ್ತೆ ಪಾತ್ರೆಯಿಂದ. ಇದು ಹಾಲು ಅದೆಲ್ಲ ಒಂಥರ ಆಯಿಲು ಆಯಿಲಿ ಥರ ಅನಿಸ್ತಾ ಇರುತ್ತೆ. ನೋಡಿ, ತಿಕ್ಕಾಗ್ತಾಯಿದೆ ನೋಡಿ, ತಿಕ್ಕಾಗ್ತದೆ. ಇನ್ನೂ ನಾವು ಸ್ಪೂನಲ್ಲಿ ಹಿಂಗೆ ಅಲ್ಲಾಡ್ಸಿದ್ರೆ ಸ್ಪೂನ್ ಜೊತೆಗೇ ಬರುತ್ತೆ. ಅದೇ ಕರೆಕ್ಟ್ ಮೆಷರು. ಆ ಟೈಮಲ್ಲಿ ಪ್ಲೇಟಿಗೆ ತುಪ್ಪ ಹಾಕ್ಲಿಕ್ಕೆಲ್ಲ ಹೋಗಬಾರ್ದು. ಅದಕ್ಕೆ ಫಸ್ಟೇ ರೆಡಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದು. ಈಗ ರೆಡಿ ಆಗ್ತು ನಂದು, ಆಗ್ತಾಯಿದೆ, ಕರೆಕ್ಟಾಗಿದೆ ನೋಡಿ. ನೋಡಿ ಎಷ್ಟು ಡ್ರೈ ಆದಂಗೆ ಆಗ್ತಾಯಿದೆ. ನಿಮಗೆ ಗೊತ್ತಾಗೋದು ಕಷ್ಟ ಅನಿಸುತ್ತೆ ಸ್ಪೂನಲ್ಲಿ ಹಿಂಗೆ ಮೂವ್ ಮಾಡೋದು. ಅಂಥ ಟೈಮಲ್ಲಿ ಆ ಪ್ಲೇಟ್ಗೆ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ? ಆ ಘೀ ಹಾಕಿಟ್ಟಿದ್ವಲ್ಲ, ತುಪ್ಪ ಸವರಿದ್ವಲ್ಲ, ಆ ಪ್ಲೇಟ್ಗೆ ಹಾಕಿ ಒಂದು ಸ್ಕ್ವೇರ್ ಶೇಪ್ಗೆ ಮಾಡ್ಕೊಳ್ಳಿ. ನಾನು ದೊಡ್ಡ ದೊಡ್ಡ ಪೀಸ್ 4 ಮಾಡಿಕೊಂಡೆ ಅಷ್ಟೇ. ಆಮೇಲೆ ಒಂದು 2 ಅವರ್ಸ್ ಫ್ರಿಡ್ಜಲ್ಲಿ ಇಡಬೇಕು. 2 ಅವರ್ಸ್ ಫ್ರಿಡ್ಜಲ್ಲಿ ಇಡಬೇಕು. ಗಮನಿಸಿ ಇದನ್ನು, 2 ಗಂಟೆಗಳ ಕಾಲ ಫ್ರಿಡ್ಜ್ನಲ್ಲಿ ಇಟ್ಟರೆ ಅದು ತಣ್ಣಗಾಗುತ್ತೆ. ಅದಾದಮೇಲೆ ಪೀಸ್ ಮಾಡಿ ತೆಗೀರಿ, ಹೆಂಗಿರುತ್ತೆ ಅಂದರೆ ಅಯ್ಯೋ ಒಂದು ಪೀಸ್ ತಿಂದರೆ ಇನ್ನೊಂದು ಪೀಸ್ ತಿನ್ನಬೇಕಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಆ ಫೀಲ್ ಆಗ್ತಿಲ್ವ, ನಾವು ಹೊರಗಡೆ ಬೇಕ್ರಿಲಿ ತಗೊಳ್ಳೋ ಹಾಗೆ ಇದೆ ಅಂತೇಳಿ ಅಂತ? ಹಾಗೆ ಈ ಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಇದಕ್ಕೊಂದು ಡೆಕೋರೇಷನ್ಗೋಸ್ಕರ ಒಂದೊಂದು ಬಾದಾಮಿನ ಹಾಕ್ಕೊಂಡಿದ್ದೀನಿ. ನೀವು ಗೋಡಂಬಿ ಹಾಕ್ಕೊಳ್ಬೋದು, ದ್ರಾಕ್ಷಿ ಹಾಕ್ಬೋದು, ನಿಮ್ಗೇನು ಖುಷಿ ಅದು ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ತಿಂದು ನೋಡಿ, ಮಕ್ಳಿಗೆ ಖುಷಿ ಇದು. ಈ ಥರ ಸ್ವೀಟೆಲ್ಲ ಮಾಡಿದ್ರೆ ಫೆಸ್ಟಿವಲೆಲ್ಲ ಇರುತ್ತೆ ನೋಡಿ, ಹಬ್ಬ ಹರಿದಿನ ಎಲ್ಲ ಇರೋ ಟೈಮಲ್ಲಿ ಈ ಥರ ಎಲ್ಲ ಮನೇಲೇ ಸ್ವೀಟ್ ಮಾಡಿ ಅದ್ರ ಆ ಖುಷಿನೇ ಬೇರೆ. ಅವರು ಮಕ್ಕಳೆಲ್ಲ ತುಂಬ ಚೆನ್ನಾಗಿದೆ ಅನ್ನುವಾಗ ನಮಗೊಂಥರ ಖುಷಿ ಅದು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.